ನಾವು ಯುವಕರನ್ನು ಕೇಳಲು ಬಯಸಿದ್ದೇವೆ, ಯಾವ ಪಕ್ಷ ಅಥವಾ ಪಕ್ಷದ ಮೈತ್ರಿ ಇತರರಿಗಿಂತ ಮುಂದಿದೆ?
ನನ್ನ ಪ್ರಕಾರ, ಜನಪ್ರಿಯ ದೃಷ್ಟಿಕೋನದಿಂದ ಇದು ಹೆಚ್ಚಾಗಿ ಬಲಪಂಥೀಯವಾಗಿದೆ ಎಂದು ನಾನು ನೋಡುತ್ತಿದ್ದೇನೆ.
ಏನಾದರೂ ಆಗಬಹುದು.
ನನ್ನ ಸ್ನೇಹಿತರಿಂದ ನಾನು ಇದನ್ನು ಕೇಳುತ್ತೇನೆ. ನಾನು ಆ ಬದಿಯನ್ನು ಬೆಂಬಲಿಸುವುದಿಲ್ಲ ಮತ್ತು ನನಗೆ ವಿಭಿನ್ನ ಅಭಿಪ್ರಾಯವಿದೆ.
ಹೌದಾ?
ಹೌದು.
ಹಾಗಾದರೆ ನೀವು ಅವರೊಂದಿಗೆ ನಿರಂತರವಾಗಿ ಜಗಳವಾಡುತ್ತಿದ್ದೀರಾ?
ಹೌದು, ಪ್ರತಿ ಬಾರಿ 8v1, 20v1 ನಂತೆ.
8 8 ವಿರುದ್ಧ ಮತ್ತು ನಿಮ್ಮ ಸ್ನೇಹಿತರು ಅವರು ಯಾವ ದಿಕ್ಕಿನಲ್ಲಿ ಹೋಗುತ್ತಾರೆ?
ಪ್ರತಿ ಸಲ. 1. ಹೌದು.
ಅವರು ಮೋದಿಗೆ ಮತ ಹಾಕಲಿದ್ದಾರೋ ಅಥವಾ ಪ್ರತಿಪಕ್ಷಗಳಿಗೆ ಮತ ಹಾಕಲಿದ್ದಾರೆಯೇ?
ಮೋದಿ, ನಾನು ಊಹಿಸುತ್ತೇನೆ, ಏಕೆಂದರೆ ಹೆಚ್ಚಿನ ಯುವಕರು ತಮ್ಮ ಪೋಷಕರಿಂದ ಪ್ರಭಾವಿತರಾಗಿದ್ದಾರೆ.
ಅದು ನಿಜವೇ?
ಹೌದು, 100%.
ನೀವು ಯುವಕರು ಸ್ವತಂತ್ರರು ಎಂದು ನಾನು ಭಾವಿಸಿದ್ದೇನೆ.
ಇಲ್ಲ, ಜನರು ಸ್ವತಂತ್ರರಲ್ಲ. ಇಲ್ಲ, ಅವರಿಗೆ ಸಿದ್ಧಾಂತಗಳಿವೆ. ನನಗೂ ಕೂಡ ಆ ಪರಿಸರದಲ್ಲಿಯೇ ಬೆಳೆದಿದ್ದೇನೆ.
ನೀವು ಅದರಿಂದ ಪ್ರಭಾವಿತರಾಗಿದ್ದೀರಾ?
ಹೌದು, ಖಂಡಿತ. ಆದರೆ ನಂತರ ನಾನು ಅದನ್ನು ನೋಡಿದೆ ಮತ್ತು ವೈಯಕ್ತಿಕ ಅಭಿಪ್ರಾಯವನ್ನು ರೂಪಿಸಿದೆ.
ಕೇವಲ ಒಂದು ಕೊನೆಯ ಪ್ರಶ್ನೆ.
ಹೌದು.
ಈ ಚುನಾವಣೆಯಲ್ಲಿ ಯುವಕರ ಪ್ರಮುಖ ವಿಷಯ ಯಾವುದು?
ನಾನು ತುಂಬಾ ಸವಲತ್ತು ಹೊಂದಿದ್ದೇನೆ, ಆದ್ದರಿಂದ ಸಾಮಾನ್ಯ ಜನರಿಗೆ ಏನು ಬೇಕು ಎಂದು ನಾನು ಅನುಭವಿಸಲು ಸಾಧ್ಯವಾಗುವುದಿಲ್ಲ. ಆದರೆ ಅಲ್ಲಿ ಧಾರ್ಮಿಕ ದ್ವೇಷ, ಜಾತೀಯತೆ ಹೆಚ್ಚುತ್ತಿರುವುದು ನನಗೆ ಇಷ್ಟವಾಗದ ಸಂಗತಿ. ಯಾವುದೇ ಗುಂಪನ್ನು ಸ್ಟೀರಿಯೋಟೈಪ್ ಮಾಡುವುದು ಕೆಟ್ಟದು ಮತ್ತು ಅದು ಇರಬಾರದು ಎಂದು ನಾನು ಭಾವಿಸುತ್ತೇನೆ. ಒಂದು ಸರ್ಕಾರ ದೇಶಕ್ಕಾಗಿ ಕೆಲಸ ಮಾಡುತ್ತಿದ್ದರೆ ಅದು ಸರಿ, ಆದರೆ ಅವರು ಜನರ ಮೇಲೆ ಸೈದ್ಧಾಂತಿಕ ಛಾಪು ಮೂಡಿಸಬಾರದು ಅಥವಾ ಅವರ ಮೇಲೆ ಬಲವಂತಪಡಿಸಬಾರದು.
ನೀವು ಉದ್ಯೋಗಗಳ ಬಗ್ಗೆ ಚಿಂತೆ ಮಾಡುತ್ತಿದ್ದೀರಾ?
ಹೌದು, ನಿಸ್ಸಂಶಯವಾಗಿ ನಿಯೋಜನೆಗಳು. ಕೋವಿಡ್ನಿಂದಾಗಿ ಆರ್ಥಿಕ ಹಿಂಜರಿತವಿದೆ ಮತ್ತು ಇದು ಜನರಿಗೆ ಅತ್ಯಂತ ಮುಖ್ಯವಾಗಿದೆ, ನಾನು ಊಹಿಸುತ್ತೇನೆ.
ಈ ಬಾರಿಯ ಚುನಾವಣೆಯಲ್ಲಿ ಯುವಕರಲ್ಲಿ ಯಾರ ಕಡೆ ತುಸು ಮುಂದಿದೆ?
ನನ್ನ ಅಭಿಪ್ರಾಯದಲ್ಲಿ ಬಿಜೆಪಿ ಮಾಧ್ಯಮವನ್ನು ಸ್ವಾಧೀನಪಡಿಸಿಕೊಂಡಿದೆ, ಆದ್ದರಿಂದ ನಾವು ನೋಡುವ ಮೂಲಕ ಇತರ ಆಯ್ಕೆಗಳು ನಮಗೆ ಲಭ್ಯವಿಲ್ಲ.
ಸರಿ.
ಆದ್ದರಿಂದ ಆಯ್ಕೆಗಳು ನಮಗೆ ಲಭ್ಯವಿಲ್ಲ ಮತ್ತು ಅವು ಅಸ್ತಿತ್ವದಲ್ಲಿಲ್ಲ ಎಂದು ನಾವು ಭಾವಿಸುತ್ತೇವೆ, ಆದರೆ ವಾಸ್ತವವಾಗಿ ಅವು ಅಸ್ತಿತ್ವದಲ್ಲಿವೆ ಮತ್ತು ನಮಗೆ ಅವುಗಳ ಬಗ್ಗೆ ತಿಳಿದಿಲ್ಲ. ಈ ವಿಷಯಗಳನ್ನು ತಿಳಿಸಲು ಸಾಧ್ಯವಾಗುವಷ್ಟು ದೊಡ್ಡ PR ಉಪಸ್ಥಿತಿಯನ್ನು ಅವರು ಹೊಂದಿಲ್ಲ. ನನ್ನ ಅಭಿಪ್ರಾಯದಲ್ಲಿ, ನಾವು ಸ್ಥಳೀಯ ವಿಷಯಗಳು, ಸ್ಥಳೀಯ ಅಗತ್ಯತೆಗಳ ಮೇಲೆ ಕೇಂದ್ರೀಕರಿಸಬೇಕು ಮತ್ತು ಯುವಕರಾದ ನಾವು ರಾಜಕೀಯಕ್ಕೆ ಸರಿಯಾಗಿ ತರಬಹುದಾದ ಯಾವುದನ್ನಾದರೂ ಆರಿಸಿಕೊಳ್ಳಬೇಕು.
ಹಾಗಾದರೆ ಈ ದಿನಗಳಲ್ಲಿ ಮಾಧ್ಯಮಗಳ ಬಗ್ಗೆ ನಿಮ್ಮ ಅಭಿಪ್ರಾಯವೇನು?
ಹಾಗಾಗಿ, ಪತ್ರಿಕೋದ್ಯಮದ ವಿಷಯ, ಜಾರಿಗೆ ಬಂದಿರುವ ಕಾನೂನು, DPDP ಕಾಯ್ದೆಯನ್ನು ಪರಿಗಣಿಸಿ, ಇತ್ತೀಚೆಗೆ ಮಾಧ್ಯಮಗಳ ಕವರೇಜ್ ಅಂಶವನ್ನು ಕಡಿಮೆ ಮಾಡಲಾಗಿದೆ.
ಮತ್ತು ಅವರು ಯಾರ ಖಾಸಗಿ ಜಾಗವನ್ನು ಉಲ್ಲಂಘಿಸುವಂತಿಲ್ಲ. ಇದು 2023 DPDP 2023 ಮತ್ತು DPDP 2022 ರಲ್ಲಿ ಪರಿಚಯಿಸಲಾದ ಹೊಸ ನಿಬಂಧನೆಯಾಗಿದೆ. ತಿದ್ದುಪಡಿಯು ಮಾಧ್ಯಮದ ಶಕ್ತಿಯನ್ನು ಕಡಿಮೆ ಮಾಡಿದೆ.
ಅವರು ಬಹಳ ಚೆನ್ನಾಗಿ ತಿಳುವಳಿಕೆಯುಳ್ಳವರು. ನಾನು ನಿಮ್ಮ ಬಗ್ಗೆ ತುಂಬಾ ಹೆಮ್ಮೆಪಡುತ್ತೇನೆ.
ಅವರು UPSC ಅನ್ನು ಮುಂದುವರಿಸಲು ಬಯಸುತ್ತಾರೆ, ಅದಕ್ಕಾಗಿಯೇ ಅವರು ತಯಾರಿ ನಡೆಸುತ್ತಿದ್ದಾರೆ.
ಆದರೆ ಅವನ ವಿಷಯ ಅವನಿಗೆ ತಿಳಿದಿದೆ. ನಿಮ್ಮ ಸ್ನೇಹಿತರಲ್ಲಿ ಹೇಳುವುದು ಕಷ್ಟ ಎಂದು ನನಗೆ ತಿಳಿದಿದೆ, ಆದರೆ
ನನ್ನ ಪ್ರಕಾರ, ಇದೀಗ ನಾನು ಪ್ರಸ್ತುತ ಬಿಜೆಪಿಗೆ ಬೇರೂರುತ್ತಿದ್ದೇನೆ, ಏಕೆಂದರೆ ನನ್ನ ಪ್ರಕಾರ ಇದೀಗ ಬಿಜೆಪಿ ವಿರುದ್ಧ ದೇಶದ ಹೊಣೆಗಾರಿಕೆಯನ್ನು ಸಮರ್ಥವಾಗಿ ನಿಭಾಯಿಸುವ ಒಬ್ಬ ವ್ಯಕ್ತಿಯೂ ಇಲ್ಲ.
ಇದನ್ನೇ ನಾನು ಮಾತನಾಡುತ್ತಿದ್ದೆ.
ಅದು ನಿಮ್ಮ ಅಭಿಪ್ರಾಯ.
ಎರಡು ವಿರುದ್ಧವಾದ ಅಭಿಪ್ರಾಯಗಳು ಪರಸ್ಪರ ಪಕ್ಕದಲ್ಲಿ ಕುಳಿತಿರುವುದು ನನಗೆ ಇಷ್ಟವಾಗಿದೆ, ಅದು ಒಳ್ಳೆಯದು.
ನನ್ನ ಪ್ರಕಾರ, ಮೋದಿಯನ್ನು ಸೋಲಿಸುವ ಸಾಮರ್ಥ್ಯವಿರುವ ಮತ್ತು ಜವಾಬ್ದಾರಿಯುತವಾಗಿ ಮತ್ತು ಇಡೀ ದೇಶವನ್ನು ನಿಯಂತ್ರಿಸುವ ಜ್ಞಾನವನ್ನು ಹೊಂದಿರುವ ಯಾರಾದರೂ ಇದ್ದರೆ, ನಾನು ಖಂಡಿತವಾಗಿಯೂ ಆ ವ್ಯಕ್ತಿಗೆ ಮತ ಹಾಕುತ್ತೇನೆ. ಆದರೆ ನನ್ನ ಪ್ರಕಾರ, ನಾನು ಈಗ ರಾಹುಲ್ ಗಾಂಧಿಗೆ ಮತ ಹಾಕಲು ಹೋಗುವುದಿಲ್ಲ. ಈಗ ಅವರು ಉತ್ತಮ ನಾಯಕರಾಗಲು ಸಾಧ್ಯವಿಲ್ಲ ಎಂದು ನಾನು ಭಾವಿಸುತ್ತೇನೆ.
ನಿಮ್ಮ ಬಗ್ಗೆ ಏನು? ನಿಮಗೆ ಮುಖ್ಯ ಸಮಸ್ಯೆ ಏನು? ನಿಮ್ಮ ಮುಖ್ಯ ಚಿಂತೆ?
ವಾಸ್ತವವಾಗಿ, ಇದು ಸಮಾಜದಲ್ಲಿ ವಿಭಜನೆಯಾಗಿದೆ. ಅದು ಧರ್ಮವಾಗಿರಬಹುದು ಅಥವಾ ಒಬ್ಬ ವ್ಯಕ್ತಿಯು ಗಳಿಸುತ್ತಿರುವುದು. ನಮ್ಮ ದೇಶದಲ್ಲಿ ಧರ್ಮಕ್ಕೆ ಸಂಬಂಧಿಸಿದ ಹಲವಾರು ಸಮಸ್ಯೆಗಳಿವೆ. ಈ ವ್ಯಕ್ತಿ ತಪ್ಪು ಅಥವಾ ಅವರು ತಪ್ಪು ಎಂದು ನಾವು ಹೇಳಲು ಸಾಧ್ಯವಿಲ್ಲ. ಅಲ್ಪಸಂಖ್ಯಾತರು ಕೆಲವು ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ, ಅದಕ್ಕಾಗಿಯೇ ಅವರು ಆ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ.
ಸ್ವಲ್ಪ ಮುಂದಿರುವವರು ಯಾರು?
ಈಗ ಪರಿಸ್ಥಿತಿಯನ್ನು ವಿಶ್ಲೇಷಿಸಿದರೆ, ಬಿಜೆಪಿಯು ಎಲ್ಲಾ ಪಕ್ಷಗಳಿಗಿಂತ ಮುಂದಿದೆ ಎಂದು ನಾವು ಸುಲಭವಾಗಿ ನೋಡಬಹುದು. ಸದ್ಯದ ಪರಿಸ್ಥಿತಿಯಲ್ಲಿ ನೋಡಿದರೆ ಮೋದಿ ಮಾತ್ರ PM ಆಗುವ ಸಾಮರ್ಥ್ಯ ಹೊಂದಿದ್ದಾರೆ, ನಾನು ಭಾವಿಸುತ್ತೇನೆ. ಬೇರೆ ಯಾವ ಪಕ್ಷಕ್ಕೂ ಇಂತಹ ನಾಯಕರಿಲ್ಲ. ನಾನು ಒಪ್ಪುತ್ತೇನೆ, ವಿದೇಶಿ ನಾಯಕತ್ವದ ವಿಷಯದಲ್ಲಿ PM Modi ಉತ್ತಮ ನಾಯಕ. ನನಗೆ ತಿಳಿದ ಮಟ್ಟಿಗೆ ಅವರು ವಿದೇಶಿ ನಾಯಕತ್ವ ಮತ್ತು ರಕ್ಷಣೆಯ ವಿಷಯದಲ್ಲಿ ಉತ್ತಮ ನಾಯಕ. ಜನರು ಸ್ಥಳೀಯ ಅಂಶಗಳ ಮೇಲೆ ಮತ ಚಲಾಯಿಸಬೇಕು ಮತ್ತು ಈ ವಿಷಯಗಳನ್ನು ಪ್ರಚಾರ ಮಾಡಲು ಯುವ ಪೀಳಿಗೆಯನ್ನು ಆಯ್ಕೆ ಮಾಡಬೇಕು ಎಂದು ನಾನು ಹೇಳುತ್ತೇನೆ. ಪೂರ್ಣ ವಿರಾಮ. ಈ ಚುನಾವಣೆಯಲ್ಲಿ ಯಾರು ಮುಂದಿದ್ದಾರೆ ಎಂಬುದಕ್ಕೆ ಪೈಪೋಟಿ ಇಲ್ಲ, ಬಿಜೆಪಿ ಮುಂದಿದೆ.
UPನಲ್ಲಿ ಮತ್ತು ಬಿಹಾರ, ನನ್ನ ಪ್ರಕಾರ, ಮತಗಳನ್ನು ಮುಖ್ಯವಾಗಿ ಜಾತಿಯ ಆಧಾರದ ಮೇಲೆ ವಿಂಗಡಿಸಲಾಗಿದೆ. ಜನರು ತಮ್ಮದೇ ಆದ ಜಾತಿ ಮತ್ತು ಧರ್ಮದ ನಾಯಕನನ್ನು ಆದ್ಯತೆ ನೀಡುತ್ತಾರೆ, ಇದರಿಂದ ಅವನು ಅವರನ್ನು ಪ್ರತಿನಿಧಿಸಬಹುದು. ಆದರೆ ನನ್ನ ಪ್ರಕಾರ, ನಾವು ಅವರ ಜವಾಬ್ದಾರಿಯನ್ನು ಅರಿತು ಮತ್ತು ಸಾಮರ್ಥ್ಯವನ್ನು ಹೊಂದಿರುವ ಅಭ್ಯರ್ಥಿಯನ್ನು ಆಯ್ಕೆ ಮಾಡಬೇಕು. ನಿಮ್ಮಲ್ಲಿ ನಡೆಯುತ್ತಿರುವ ಜಾತಿ ಮತ್ತು ಧರ್ಮದ ಆಧಾರದ ಮೇಲೆ ನಾವು ಅಭ್ಯರ್ಥಿಯನ್ನು ಆಯ್ಕೆ ಮಾಡಬಾರದು. ಮತ್ತು ಬಿಹಾರ, ಮತ್ತು ಇದು ಸಂಭವಿಸಬಾರದು.
ಯುವಕರೇ, ನಿಮ್ಮ ಬಗ್ಗೆ ನನಗೆ ತುಂಬಾ ಹೆಮ್ಮೆ ಇದೆ. ನೀವು ನಮಗಿಂತ ತುಂಬಾ ಉತ್ತಮರು.
ಇದು ರಾಜಸ್ಥಾನದಲ್ಲಿಯೂ ನಡೆಯುತ್ತಿದೆ.
ಹೌದು.
ಕಳೆದ ವರ್ಷದವರೆಗೂ ನಾನು ಮತದಾರನಾಗಿರಲಿಲ್ಲ, ಆದರೆ ನನ್ನ ಕುಟುಂಬದಲ್ಲಿಯೂ ನಮ್ಮ ಜಾತಿಯವರಿಗೆ ಮತ ಹಾಕುತ್ತಿರುವುದನ್ನು ಗಮನಿಸಿದ್ದೇನೆ.
ಈ ಚುನಾವಣೆಯಲ್ಲಿ ನಿಮ್ಮಲ್ಲಿ ಎಷ್ಟು ಮಂದಿ ಮತ ಹಾಕುತ್ತೀರಿ? ನಾನು ಮನೆಯಿಂದ ತುಂಬಾ ದೂರದಲ್ಲಿರುವ ಕಾರಣ ನಾನು ಮತ ಚಲಾಯಿಸಲು ಸಾಧ್ಯವಿಲ್ಲ.
ಅದೊಂದು ದೊಡ್ಡ ವಿಚಾರ. ಈ ಪ್ರದೇಶದಿಂದ ವಲಸೆ ಬಂದವರಿಗೂ ಸಾಧ್ಯವಿಲ್ಲ, ಏಕೆಂದರೆ ಅವರು ಬಾಂಬೆ ಅಥವಾ ಇತರ ಸ್ಥಳಗಳಲ್ಲಿದ್ದಾರೆ.
ಹೌದು.
ಅದರ ಬಗ್ಗೆ ಏನಾದರೂ ಮಾಡಬೇಕಾಗಿದೆ.
ಹೌದು, ನಾನು ಇಂದು ಅದರ ಬಗ್ಗೆ ಒಂದು ಲೇಖನವನ್ನು ಓದಿದ್ದೇನೆ. IIT ಮದ್ರಾಸ್ನಲ್ಲಿ ಕೆಲವು ಪ್ರಾಧ್ಯಾಪಕರು ಅದರಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಅಲ್ಲಿ ನೀವು ಎಲ್ಲಿ ಬೇಕಾದರೂ ಸುಲಭವಾಗಿ ಮತ ಚಲಾಯಿಸಬಹುದು.
ನಿನಗದು ಇಷ್ಟ?
ನಾನು ಅದನ್ನು ಬಯಸುತ್ತೇನೆ. ನಾನು ಲೇಖನ ಓದಿದ್ದೇನೆ.
ಜನ್ಮದಿನದ ಶುಭಾಶಯಗಳು. ಹುಟ್ಟುಹಬ್ಬ ಯಾರದ್ದು? ಜನ್ಮದಿನದ ಶುಭಾಶಯಗಳು. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ನಿಮ್ಮ ವಲಯದಲ್ಲಿ ಈ ಚುನಾವಣೆಯಲ್ಲಿ ಯಾರು ಮುಂದಿದ್ದಾರೆ?
ನನ್ನ ರಾಜ್ಯದಲ್ಲಿ ನಾನು ತೆಲಂಗಾಣದವನು. ನನ್ನ ರಾಜ್ಯದಲ್ಲಿ INC ಮುಂದಿದೆ. ತೆಲಂಗಾಣದಲ್ಲಿ ಪ್ರಸ್ತುತ ಆಡಳಿತಾರೂಢ ಸರ್ಕಾರವು INC.
ನಾನು ಆಂಧ್ರಪ್ರದೇಶದವನು. ನಾವು NDA ಕಡೆಗೆ ವಾಲುತ್ತೇವೆ.
ನೀವು ಆಂಧ್ರದವರೇ?
ಇಲ್ಲ ಇಲ್ಲ, ತೆಲಂಗಾಣ.
ಕ್ಷಮಿಸಿ, ಕ್ಷಮಿಸಿ. ತೆಲಂಗಾಣ ಈಗ ಏಕಾಏಕಿ KCR ಕೆಳಗಿಳಿದದ್ದೇಕೆ?
ನಾಯಕರಾಗಿ ಅವರು ಹೆಚ್ಚು ಮಾಡುತ್ತಿಲ್ಲ ಎಂದು ಜನರಿಗೆ ಬೇಸರವಾಯಿತು. ಅವರಿಗೆ ಮುಖ್ಯವಾಗಿ ನೌಕರರ ವಿರೋಧವಿತ್ತು.
ತೆಲಂಗಾಣದಲ್ಲಿ ಲೋಕಸಭೆಯಲ್ಲಿ ಯಾರು ಮುಂದಿದ್ದಾರೆ?
ಕಾಂಗ್ರೆಸ್.
ಕಾಂಗ್ರೆಸ್ ಇದೆಯಾ?
ಹೌದು.
ಹಾಗಾದರೆ ಆಂಧ್ರದಲ್ಲಿ ಜಗನ್ ರೆಡ್ಡಿ ಮುಂದಿಲ್ಲ ಎನ್ನುತ್ತಿದ್ದೀರಾ?
ಅವರ ಮುಖ್ಯ ಗಮನ ರೈತರ ಕಡೆಗಿದೆ.
ಆಂಧ್ರಪ್ರದೇಶದಲ್ಲಿ ಯಾವುದೇ IT ಕಂಪನಿಗಳಿಲ್ಲ. ಅವರು ಕೇವಲ ಜನರಿಗೆ ಹಣವನ್ನು ಹಂಚುತ್ತಿದ್ದಾರೆ.
ಈ ಹಿಂದೆ ಚಂದ್ರಬಾಬು ನಾಯ್ಡು ಹೈದರಾಬಾದ್ನಲ್ಲಿರುವ IT ಕಂಪನಿಗಳ ಮೇಲೆ ಹೆಚ್ಚು ಗಮನಹರಿಸಿದ್ದರು. ಈಗ ಗಮನ ಇಲ್ಲ, ಆದ್ದರಿಂದ ಇದು ಅಪರಾಜ್ಯದ ಅವನತಿಗೆ ಕಾರಣವಾಗಿದೆ.
ಕೆಟಿಆರ್ ಹೈದರಾಬಾದ್ನಲ್ಲಿ IT ಕ್ಷೇತ್ರವನ್ನು ತುಂಬಾ ಅಭಿವೃದ್ಧಿಪಡಿಸಿದ್ದರು. ಅಮೆಜಾನ್ ಮತ್ತು ಗೂಗಲ್ ಕೂಡ ಹೈದರಾಬಾದ್ಗೆ ಬಂದಿದೆ ಎಂದು ನಾನು ಭಾವಿಸುತ್ತೇನೆ.
ಹುಡುಗರಿಗಿಂತ ಮಹಿಳೆಯರು ಹೆಚ್ಚು ಬುದ್ಧಿವಂತರು. ಹಾಗಾದರೆ ನೀವು ಏನು ಹೇಳಬೇಕೆಂದು ನೋಡೋಣ.
ನಾನು ತೆಲಂಗಾಣದಿಂದ ಬಂದಿದ್ದೇನೆ ಮತ್ತು KCR ಅವರು ರಾಜ್ಯವನ್ನು ಚೆನ್ನಾಗಿ ಅಭಿವೃದ್ಧಿಪಡಿಸಿದ್ದಾರೆ ಎಂದು ನಾನು ಭಾವಿಸುತ್ತೇನೆ. ಮೊದಲ 5 ವರ್ಷ ಅವರು ಚೆನ್ನಾಗಿ ಕೆಲಸ ಮಾಡಿದರು. ಕೆಟಿಆರ್ ಕೂಡ IT ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಿದರು. ಆದರೆ ಮುಂದಿನ 5 ವರ್ಷಗಳಲ್ಲಿ ಅದು ಉತ್ತಮವಾಗಿಲ್ಲ.
ಏಕೆ? ಏನು ತಪ್ಪಾಗಿದೆ?
ಅವರು ಅನೇಕ ಸಮಸ್ಯೆಗಳನ್ನು ನಿರ್ಲಕ್ಷಿಸಿದರು.
ಮುಖ್ಯವಾಗಿ ಶಿಕ್ಷಣದಲ್ಲಿ. ತೆಲಂಗಾಣದಲ್ಲಿ ಸಾಕ್ಷರತೆಯ ಪ್ರಮಾಣವು ತುಂಬಾ ಕಡಿಮೆಯಾಗಿದೆ. ಹಾಗಾಗಿ ತೆಲಂಗಾಣದಲ್ಲಿ ಬದಲಾವಣೆ ಕಾಣಲು ಜನರು ಬಯಸುತ್ತಿದ್ದಾರೆ.
ಬಹಳ ಆಸಕ್ತಿದಾಯಕ. ಈಗ ಕೊನೆಯ ವಿಷಯ, NDA ಎಂದು ಹೇಳುವ ನಿಮ್ಮ ಕೈಗಳನ್ನು ಮೇಲಕ್ಕೆತ್ತಿ. ಮೊದಲು, ನಂತರ ನಾನು ನಿಮ್ಮನ್ನು ಇಂಡಿಯನ್ನು ಕೇಳುತ್ತೇನೆ. ಯಾರು ಗೆಲ್ಲುತ್ತಾರೆ ಎಂದು ನೀವು ಯೋಚಿಸುತ್ತೀರಿ? NDA. ನಿಮ್ಮಲ್ಲಿ ಎಷ್ಟು ಮಂದಿ NDA? NDA. 1, 2, 3, 4, 5, 6, 7, 8. ಮತ್ತು ನಿಮ್ಮಲ್ಲಿ ಎಷ್ಟು ಮಂದಿಗೆ ಇಂಡಿಯಾ ಎಂದರೆ ಕಾಂಗ್ರೆಸ್ ಮತ್ತು ಇತರರು ಎಂದು ಭಾವಿಸುತ್ತಾರೆ? ಕಾಂಗ್ರೆಸ್ ಅಂದುಕೊಂಡರೆ ಕೈ ಎತ್ತಿ.
ಯಾರೂ ಬೆಂಬಲಿಸುತ್ತಿಲ್ಲ.
ಹಾಗಾದರೆ ಇಲ್ಲಿ ಯಾರೂ ಇಂಡಿಯಾನ್ನು ಬೆಂಬಲಿಸುತ್ತಿಲ್ಲವೇ? ಸರಿ, ಅರ್ಥವಾಯಿತು. ತುಂಬಾ ಧನ್ಯವಾದಗಳು.
ಯಾವ ಕಡೆ ಮುಂದಿದೆ? ಯಾವ ಕಡೆ? ಬಿಜೆಪಿಯಿಂದ ಅಥವಾ ಭಾರತವೇ?
ನಾನು ಈಗ ಬಿಜೆಪಿಯನ್ನು ಬೆಂಬಲಿಸುತ್ತಿದ್ದೇನೆ ಎಂದು ಹೇಳುತ್ತೇನೆ. ನಮ್ಮ ಸುತ್ತಮುತ್ತಲಿನ ಬಹುತೇಕ ಜನರು ಬಿಜೆಪಿಯನ್ನು ಬೆಂಬಲಿಸುತ್ತಿದ್ದಾರೆ.
ನಮ್ಮ ಸುತ್ತಮುತ್ತಲಿನ ಜನರು ಬನಾರಸ್ಗೆ ಹೆಚ್ಚು ಲಗತ್ತಿಸಿದ್ದಾರೆ ಎಂದು ನಾನು ಭಾವಿಸುತ್ತೇನೆ ಮತ್ತು ಬನಾರಸ್ನಲ್ಲಿ ಆಗಿರುವ ಎಲ್ಲಾ ಅಭಿವೃದ್ಧಿಯನ್ನು ಅವರು ನೋಡಿದ್ದಾರೆ. ಹಾಗಾಗಿ ಅದು ಕಾರಣವಾಗಿರಬಹುದು ಎಂದು ನಾನು ಭಾವಿಸುತ್ತೇನೆ.
ಬಿಜೆಪಿ ಬೆಂಬಲಕ್ಕೆ ರಾಮಮಂದಿರವೇ ಕಾರಣ ಎಂದು ನಾನು ಭಾವಿಸುತ್ತೇನೆ. ಹೆಚ್ಚಾಗಿ.
ಹೆಚ್ಚಾಗಿ NDA.
ಏಕೆ?
Instagram ಟ್ರೆಂಡ್ಗಳು ಮತ್ತು ಸನಾತನ ಧರ್ಮ ಅವರು ಅದಕ್ಕಾಗಿ ಸಾಕಷ್ಟು ಮಾಡಿದ್ದಾರೆ ಮತ್ತು ನನ್ನ ಹೆಚ್ಚಿನ ಸ್ನೇಹಿತರು ಹಿಂದೂಗಳು, ಆದ್ದರಿಂದ ನಾವು ಆ ರೀತಿಯಲ್ಲಿ ಬೆಂಬಲಿಸುತ್ತೇವೆ.
ಈ ಚುನಾವಣೆಯಲ್ಲಿ ಬಿಜೆಪಿ ಮುನ್ನಡೆ ಸಾಧಿಸಲಿದೆ ಎಂದು ಭಾವಿಸುತ್ತೇನೆ. 60ರಿಂದ 40.
64.
ಹೌದು.
ಆದ್ದರಿಂದ ಮೈಲುಗಳಷ್ಟು ಮುಂದೆ ಅಲ್ಲ, ಆದರೆ ಸ್ವಲ್ಪ.
ಹೌದು, ನಾನು ಹಾಗೆ ಭಾವಿಸುತ್ತೇನೆ, ಏಕೆಂದರೆ ದೂರದರ್ಶನದಲ್ಲಿ ನಾವು ನೋಡಬಹುದಾದಂತೆ ಬಡ್ಜ 19%ಕ್ಕಿಂತ ಹೆಚ್ಚು ಪಡೆಯುತ್ತದೆ ಎಂದು ತೋರುತ್ತದೆ. ಆದರೆ ಅದು ನಿಜವಾದ ಪ್ರಕರಣ ಎಂದು ನಾನು ಭಾವಿಸುವುದಿಲ್ಲ.
ನಿಮಗೆ ಏನನಿಸುತ್ತದೆ?
ನನಗೂ ಹಾಗೇ ಅನಿಸುತ್ತದೆ, ಏಕೆಂದರೆ ನೀವು ಯುಪಿ, ಬಿಹಾರ, ದೆಹಲಿ, ಬಂಗಾಳವನ್ನು ನೋಡಿದರೆ. ಬಂಗಾಳವಲ್ಲ, ಆದರೆ ಎಂದೇ ಇತರರಿಗಿಂತ ಬಹಳ ಮುಂದಿದೆ. ನಾನು 70-30 ಎಂದು ಹೇಳುತ್ತೇನೆ.
70-30.
ಹೌದು. ಈ 3-4 ರಾಜ್ಯಗಳಲ್ಲಿ ಹಿಂದಿ ಬೆಲ್ಟ್.
ಸರಿ. ಮತ್ತು ನೀವು?
ಈ ಚುನಾವಣೆಯಲ್ಲಿ ಭಾರತದ ಮೈತ್ರಿ ಮುಂದಿರಬಹುದು ಎಂದು ನಾನು ಭಾವಿಸುತ್ತೇನೆ.
ಭಾರತ ಮೈತ್ರಿ ಮುಂದಿರಬಹುದೇ? ಏಕೆ?
34% ಜನರು, 32%, 34% ಜನರು ಆದರೆ ಲೆಕ್ಕಾಚಾರ ಹಾಕಿದರೆ ಬಹುತೇಕರು ಒಕ್ಕೂಟ ಇಂಡಿಯಾ ಮೈತ್ರಿಯನ್ನು ಬೆಂಬಲಿಸುತ್ತಾರೆ. ಆದ್ದರಿಂದ ಅವರು ಮುನ್ನಡೆಸುತ್ತಾರೆ ನಾನು ಭಾವಿಸುತ್ತೇನೆ.
ಜನರು ಇಂಡಿಯಾವನ್ನು ಏಕೆ ಬೆಂಬಲಿಸುತ್ತಾರೆ ಮತ್ತು ಜನರು ಬಿಜೆಪಿಯನ್ನು ಏಕೆ ಬೆಂಬಲಿಸುತ್ತಾರೆ?
ನಿರುದ್ಯೋಗವು ಒಂದು ಪ್ರಮುಖ ಅಂಶವಾಗಿದೆ ಎಂದು ನಾನು ಭಾವಿಸುತ್ತೇನೆ. ಯುವಕರು ಇಂಡಿಯಾ ಮೈತ್ರಿಯೊಂದಿಗೆ ಹೋಗುತ್ತಿದ್ದಾರೆ.
ನೀತಿಯ ಮಟ್ಟದಲ್ಲಿ ಬಿಜೆಪಿ ಹೆಚ್ಚು ಮಾಡುತ್ತಿಲ್ಲ. ಇದು ಪ್ರದರ್ಶನಕ್ಕೆ ಮತದಾರರ ಮೇಲೆ ಪ್ರಭಾವ ಬೀರಲು ಹೆಚ್ಚು. ಅದು ನನ್ನ ಅನಿಸಿಕೆ.
ರಾಮ ಮಂದಿರ ಬಹಳ ಮುಖ್ಯವೋ ಅಥವಾ ಅಮುಖ್ಯವೋ? ಏನಾಗಿದೆ ಈ ಚುನಾವಣೆಯಲ್ಲಿ?
ಇದು ಪ್ರಮುಖ ಪಾತ್ರವನ್ನು ವಹಿಸುತ್ತದೆ ಎಂದು ನಾನು ಭಾವಿಸುತ್ತೇನೆ. ನಾನು ನಮ್ಮ ಮನೆಯಲ್ಲಿ ಅಡುಗೆ ಮಾಡುವ ನನ್ನ ಸೇವಕಿಯೊಂದಿಗೆ ಮಾತನಾಡುತ್ತಿದ್ದೆ. ಅವಳು ತನ್ನ ಫೋನ್ ನೋಡುತ್ತಿದ್ದಳು, ಪ್ರಭು ರಾಮ್ ಎಂದು ಹೇಳುತ್ತಿದ್ದಳು ಮತ್ತು ಅವಳು ಅಯೋಧ್ಯೆಗೆ ಭೇಟಿ ನೀಡಲು ಎಷ್ಟು ಬಯಸುತ್ತಾಳೆ ಮತ್ತು ಎಲ್ಲದರ ಬಗ್ಗೆ ಮಾತನಾಡುತ್ತಿದ್ದಳು. ನಾನು ಅವನೊಂದಿಗೆ ಸಮ್ಮತಿಸುತ್ತೇನೆ. ನಿರುದ್ಯೋಗವು ಒಂದು ದೊಡ್ಡ ಕಾರಣ ಎಂದು ನಾನು ನಂಬುತ್ತೇನೆ ಮತ್ತು ಹಲವಾರು ಇತರ ವಿಷಯಗಳು ಜಾರಿಯಲ್ಲಿರಬೇಕು, ಆದರೆ ಅದು ಸ್ಥಳದಲ್ಲಿಲ್ಲ.
ಈ ಸರ್ಕಾರವು ಜನರನ್ನು ಭಾವನಾತ್ಮಕವಾಗಿ ಪ್ರಚೋದಿಸುವ ಅನೇಕ ಕೆಲಸಗಳನ್ನು ಮಾಡಿದೆ. ಮಂದಿರ, 370ನೇ ವಿಧಿ, ಸನಾತನ ಧರ್ಮ ಮತ್ತು ಇತರವು ಜನರನ್ನು ಪ್ರಚೋದಿಸುವ ಮತ್ತು ಅವರಿಗೆ ಬಹಳಷ್ಟು ಅರ್ಥವನ್ನು ನೀಡುತ್ತದೆ. ಹಾಗಾಗಿ ನಾನು ಭಾವಿಸುತ್ತೇನೆ, ಹೌದು.
ಬಹಳ ಆಸಕ್ತಿದಾಯಕ. ನೀವು ತುಂಬಾ ವಿಶ್ಲೇಷಣಾತ್ಮಕರಾಗಿದ್ದೀರಿ, ನಾನು ಹೇಳಲೇಬೇಕು. ನೀವು IITನಿಂದ ಬಂದವರು ಎಂಬುದು ಖಚಿತವೇ ಅಥವಾ ನೀವು ರಾಜಕೀಯ ವಿಜ್ಞಾನಿಯೇ?
NDA ಏಕೆಂದರೆ ಇದು ಮೂಲ ಸಮಸ್ಯೆಗಳನ್ನು ನೋಡುತ್ತದೆ ಎಂದು ನಾನು ಭಾವಿಸುತ್ತೇನೆ. ಭಾರತ ಒಕ್ಕೂಟವು ಜಾತಿವಾದಿ ವಿಷಯಗಳ ಮೇಲೆ, ಜಾತಿ ಗಣತಿ ಮತ್ತು ಆ ರೀತಿಯ ವಿಷಯಗಳ ಮೇಲೆ ಕೇಂದ್ರೀಕರಿಸಿದೆ, ಆದರೆ BJP ಅಭಿವೃದ್ಧಿಯ ಮೇಲೆ ಹೆಚ್ಚು ಗಮನಹರಿಸಿದೆ.
ನೀವು ಏನಾದರೂ ಹೇಳಲು ಬಯಸುವಿರಾ? ನಿಮ್ಮಲ್ಲಿ ಯಾರೂ ಏನಾದರೂ ಹೇಳಲು ಬಯಸುವುದಿಲ್ಲವೇ? ನಿಮ್ಮ ವಲಯದಲ್ಲಿ ಯಾರು ಮುಂದೆ ಸಾಗುತ್ತಿದ್ದಾರೆ? ಇಂಡಿಯಾ ಮೈತ್ರಿ ಅಥವಾ ಭಾರತ ಮೈತ್ರಿ ಯಾರು? ನಿಮ್ಮ ಮನಸ್ಸಿನಲ್ಲಿ ಏನಿದೆಯೋ ಅದನ್ನು ಹೇಳಿ.
ಕಲ್ಪನೆ ಇಲ್ಲ.
ನಿಮ್ಮ ಮನಸ್ಸಿನಲ್ಲಿ ಏನೇ ಇರಲಿ.
ನಮಗೆ ಯಾವುದೇ ಕಲ್ಪನೆ ಇಲ್ಲ.
ಕಲ್ಪನೆ ಇಲ್ಲ.
ನನಗೆ ರಾಜಕೀಯದಲ್ಲಿ ಅಷ್ಟೊಂದು ಆಸಕ್ತಿ ಇಲ್ಲ, ಹಾಗಾಗಿ ಹೇಳುವುದಿಲ್ಲ.
ನಾನು ಕಾಮೆಂಟ್ ಮಾಡುವುದಿಲ್ಲ.
ನಿಮಗೂ ಗೊತ್ತಾ?
ಪ್ರಾಮಾಣಿಕವಾಗಿ BJP NDA ನನ್ನ ಸ್ನೇಹಿತರು ಹೆಚ್ಚು ಬೆಂಬಲಿಸುತ್ತಾರೆ ಮತ್ತು ನಾನು ಹೆಚ್ಚು ಬೆಂಬಲಿಸುತ್ತೇನೆ.
ಅದು ಯಾವ ಕಾರಣಕ್ಕಾಗಿ?
ಮೊದಲನೆಯದಾಗಿ, ಅವರು ಮಾಡುತ್ತಿರುವ ಕೆಲಸಗಳು ಹಿಂದಿನ ಸರ್ಕಾರ ಮಾಡದಿರುವಂತೆ ಅಲ್ಲ, ಆದರೆ ಅವರು ಅದರ ಬಗ್ಗೆ ಹೆಚ್ಚು ಧ್ವನಿ ಎತ್ತುತ್ತಿದ್ದಾರೆ. ಆದ್ದರಿಂದ ಅವರು ಯಾವ ಕೆಲಸ ಮಾಡುತ್ತಿದ್ದಾರೆಂದು ನಮಗೆ ತಿಳಿದಿದೆ, ಆದ್ದರಿಂದ ಅದು ದೊಡ್ಡ ಪರಿಣಾಮವನ್ನು ಬೀರುತ್ತದೆ. ನೀವು ಧ್ವನಿಯಾಗಿದ್ದರೆ, ಜನರು ನಿಮ್ಮನ್ನು ನೋಡಿದರೆ, ನೀವು ಹೈಲೈಟ್ಗಳಲ್ಲಿರುತ್ತೀರಿ.
ಇತ್ತೀಚಿನ ದಿನಗಳಲ್ಲಿ ಮಾಧ್ಯಮದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು?
ನನಗನ್ನಿಸುತ್ತದೆ ಮಾಧ್ಯಮ ಎಂದರೆ, ಮಾಧ್ಯಮಗಳು ಬಹಳ ನಿಷ್ಪಕ್ಷಪಾತವಾಗಿದ್ದವು ಎಂದು ನಾನು ಭಾವಿಸುತ್ತೇನೆ, ಆದರೆ ಈಗ ಅದು ಮೊದಲಿನಂತೆ ಪಕ್ಷಪಾತವಿಲ್ಲ ಎಂದು ನನ್ನ ಕುಟುಂಬ ಮತ್ತು ಇತರರಿಂದ ನಾನು ಕೇಳುತ್ತಿದ್ದೇನೆ. ಕೆಲವು ಚಾನೆಲ್ಗಳು ಒಂದು ರಾಜಕೀಯ ಪಕ್ಷಕ್ಕೆ ಹೊಂದಿಕೊಂಡಿವೆ, ಇನ್ನು ಕೆಲವು ಚಾನಲ್ಗಳು ಇನ್ನೊಂದಕ್ಕೆ ಹೊಂದಿಕೊಂಡಿವೆ. ಹಾಗಾಗಿ ಮಾಧ್ಯಮಗಳು ನಿಷ್ಪಕ್ಷಪಾತವಾಗಿಲ್ಲ ಎಂದು ತೋರುತ್ತದೆ.
ನೀವು ಎಲ್ಲಿನವರು? ನಿಮ್ಮ ಪೋಷಕರು, ನೀವು ಎಲ್ಲಿಂದ ಬಂದಿದ್ದೀರಿ?
ನಾನು ರಾಜಸ್ಥಾನದ ಜೈಪುರದವನು.
ಜೈಪುರ, ರಾಜಸ್ಥಾನ. ಮತ್ತು ನಿಮ್ಮ ಪೋಷಕರು ಹೇಳುವ ರೀತಿಯಲ್ಲಿ ನೀವು ಮತ ಚಲಾಯಿಸುತ್ತೀರಾ ಅಥವಾ ನೀವು ಸ್ವತಂತ್ರವಾಗಿ ಯೋಚಿಸುತ್ತೀರಾ?
ಸ್ವತಂತ್ರವಾಗಿ, ನಾನು ಇತರರನ್ನು ನೋಡುತ್ತೇನೆ ಮತ್ತು ನಾನು ನನ್ನ ಸ್ವಂತ ಅಭಿಪ್ರಾಯಗಳನ್ನು ಸಹ ರೂಪಿಸುತ್ತೇನೆ. ಹೌದು.
ನನ್ನ ಪ್ರಕಾರ ಈ ರಾಷ್ಟ್ರದ ಯುವಕರಾಗಿ ಅಭಿವೃದ್ಧಿ ರಾಷ್ಟ್ರವು ಅಭಿವೃದ್ಧಿ ಹೊಂದಿದದರ ರಾಷ್ಟ್ರೀಯತೆಯ ಅಲೆ ನಮ್ಮ ಸಂಸ್ಕೃತಿಯನ್ನು ಅಭಿವೃದ್ಧಿಪಡಿಸಿದೆ. ಇದರಿಂದ ನಾನು ತುಂಬಾ ಸ್ಫೂರ್ತಿಗೊಂಡಿದ್ದೇನೆ ಮತ್ತು ನನ್ನ ಪ್ರಕಾರ ಈ ದೇಶದ ಯುವಕರಾದ ನಾನು ಅಭಿವೃದ್ಧಿಯನ್ನು ಕಂಡಂತೆ ಈ ಸರ್ಕಾರವನ್ನು ಹೊಂದಲು ಬಯಸುತ್ತೇನೆ.
ನನ್ನ ಬಾಲ್ಯದಿಂದಲೂ ನನಗೆ 20 ವರ್ಷ ಮತ್ತು ನಾನು ನೋಡಿದ್ದೇನೆ, ಒಂದೇ ಭಾರತದಿಂದ ಬಾಹ್ಯಾಕಾಶ ವಲಯದವರೆಗೆ, ಮಿಲಿಟರಿಯವರೆಗೆ, ಅದು ನಮ್ಮ ದೇಶಕ್ಕೆ ಜಾಗತಿಕ ಮನ್ನಣೆಯಾಗಿರಲಿ, ನಮ್ಮ ದೇಶವು ನಮ್ಮ ಸಂಸ್ಕೃತಿಯನ್ನು ಅರ್ಥ ಮಾಡಿಕೊಂಡಿದೆ ಮತ್ತು ನಮ್ಮ ಸಂಸ್ಕೃತಿಯನ್ನು ಅರ್ಥ ಮಾಡಿಕೊಳ್ಳುವ ಮೂಲಕ ಮಾತ್ರ ನಾವು ಮುಂದುವರಿಯಬಹುದು.
ನಿಮ್ಮ ಕುಟುಂಬ ಯಾವಾಗಲೂ ಬಿಜೆಪಿಗೆ ಮತ ಹಾಕಿದೆಯೇ?
ಇಲ್ಲ, 2014ರಲ್ಲಿ ನನ್ನ ಕುಟುಂಬ ಕಾಂಗ್ರೆಸ್ಗೆ ಮತ ಹಾಕಿದೆ ಎಂದು ನನಗೆ ತಿಳಿದಿದೆ. ಆದರೆ 2019ರಲ್ಲಿ ನಾನು ಅವರನ್ನು ಬಿಜೆಪಿಗೆ ಮತ ಹಾಕುವಂತೆ ಒತ್ತಾಯಿಸಿದೆ.
ನೀವು ಅವರಿಗೆ ಮನವರಿಕೆ ಮಾಡಿದ್ದೀರಾ?
ಹೌದು.
ಅದಕ್ಕಾಗಿಯೇ ನೀವು ಯುವಕರು ತುಂಬಾ ಬುದ್ಧಿವಂತರು.
ಅವರು ಕೇವಲ ಕಾಂಗ್ರೆಸ್, ಕಾಂಗ್ರೆಸ್, ಕಾಂಗ್ರೆಸ್ ಎಂಬ ಆ ಲೋಕದಲ್ಲಿ ಬದುಕುತ್ತಿದ್ದರು. ಮತ್ತು ನನ್ನ ಅಜ್ಜಿಯರು ಸಹ ಅವರು ಇನ್ನೂ ಕಾಂಗ್ರೆಸ್ ಅನ್ನು ನಂಬುತ್ತಾರೆ.
ನೀವು ಅವರಿಗೆ ಮನವರಿಕೆ ಮಾಡಿದ್ದೀರಾ?
ಹೌದು.
ತುಂಬಾ ಧನ್ಯವಾದಗಳು.
ನಾನು ಈ ವರ್ಷ ಮತ ಚಲಾಯಿಸುತ್ತೇನೆ.
ಹೌದಾ? ಹೌದು. ಮೊದಲ ಬಾರಿಗೆ ಮತದಾರ. ಒಳ್ಳೆಯದಾಗಲಿ.
ವಾಸ್ತವವಾಗಿ ಯಾವ ಪಕ್ಷ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತದೆಯೋ ಆ ಪಕ್ಷವೇ ಗೆಲ್ಲುತ್ತದೆ ಎಂಬುದು ನನ್ನ ಭಾವನೆ. ಭಾರತದಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸಿದರೆ ಅದು ಗೆಲ್ಲುತ್ತದೆ. ಉದಾಹರಣೆಗೆ ಜನರು ಇದೀಗ ಹುಡುಕುತ್ತಿರುವುದು ಉದ್ಯೋಗಗಳು. ಹಾಗಾಗಿ ಯಾವ ಪಕ್ಷ ಇದಕ್ಕೆ ಹೆಚ್ಚಿನ ಅವಕಾಶ ಕಲ್ಪಿಸಿಕೊಡುತ್ತದೆಯೋ ಆ ಪಕ್ಷವೇ ಗೆಲ್ಲುತ್ತದೆ. ಇದೀಗ ಯುವಕರ ಮುಖ್ಯ ಗಮನವು ಉದ್ಯೋಗಗಳ ಮೇಲಿದೆ.
ಹಾಗಾದರೆ ಯಾವ ಪಕ್ಷ ಕೆಲಸ ಕೊಡುವುದು ಉತ್ತಮ?
ಇದೀಗ ಇಬ್ಬರೂ ಚೆನ್ನಾಗಿದ್ದಾರೆ ಎಂದು ನಾನು ಭಾವಿಸುತ್ತೇನೆ.
ಸ್ವಲ್ಪ ಉತ್ತಮ.
ಯಾರು ಉತ್ತಮ? ಈಗ ನೀವು ನನ್ನನ್ನು ಬಲೆಗೆ ಬೀಳಿಸಿದೆ. ಪಕ್ಷ ಚೆನ್ನಾಗಿದೆ, ಕಾಂಗ್ರೆಸ್ ಕೂಡ ಚೆನ್ನಾಗಿದೆ. ಈಗ ನೋಡೋಣ.
ರಾಜತಾಂತ್ರಿಕರಾಗಬೇಡಿ. ಯಾರು ಮುಂದಿದ್ದಾರೆ? ಯಾರು ಕೆಲಸದಲ್ಲಿ ಸ್ವಲ್ಪ ಉತ್ತಮರು?
ನಾನು ರಾಜಸ್ಥಾನದಿಂದ ಬಂದಿದ್ದೇನೆ, ಹಾಗಾಗಿ ಉದ್ಯೋಗವನ್ನು ಒದಗಿಸುವಲ್ಲಿ ಕಾಂಗ್ರೆಸ್ ಉತ್ತಮವಾಗಿದೆ ಎಂದು ನಾನು ಭಾವಿಸುತ್ತೇನೆ. ಆದರೆ ಈಗ ನಮಗೆ ಬಿಜೆಪಿ ಸರ್ಕಾರ ಬಂದಿದೆ, ನೋಡೋಣ. ಯುಪಿನಲ್ಲಿ ಯೋಗಿ ಜಿ ಇದ್ದಾರೆ, ಅವರು ಒಳ್ಳೆಯವರು.
ನಾನು ಕಾಂಗ್ರೆಸ್ ಭಾರತವನ್ನು ಆರಿಸಿಕೊಳ್ಳುತ್ತೇನೆ.
ಏಕೆ?
ಎಲ್ಲವೂ ಪ್ರಸ್ತುತ ಬಿಜೆಪಿ ಧ್ರುವೀಕರಣದಲ್ಲಿ ತೊಡಗಿದೆ ಮತ್ತು ನೀವು ಉದ್ಯೋಗವನ್ನು ಪರಿಗಣಿಸಿದರೆ ಯುವಕರಿಗೆ ಅಂತಹ ಭರವಸೆ ಇಲ್ಲ. ಕಾಂಗ್ರೆಸ್ ಬಂದರೆ ಉದ್ಯೋಗದ ಭರವಸೆ ಹೆಚ್ಚಲಿದೆ.
ಹಾಗಾದರೆ ಉದ್ಯೋಗಗಳು ಇದು ಒಂದು ಪ್ರಮುಖ ವಿಷಯವೇ?
ಖಂಡಿತವಾಗಿಯೂ ಇದು ದೊಡ್ಡ ಸಮಸ್ಯೆಯಾಗಿದೆ. ನಾವು ಯುವಕರು ಮತ್ತು ನಾವು 1ರಿಂದ 2 ತಿಂಗಳಲ್ಲಿ ಪದವಿ ಪಡೆಯುತ್ತೇವೆ, ಆದರೆ ಯಾವುದೇ ಕಂಪನಿಯು ಇಲ್ಲಿಗೆ ಬರುತ್ತಿಲ್ಲ. ಆರ್ಥಿಕ ಹಿಂಜರಿತವಿದೆ ಮತ್ತು ಸರ್ಕಾರಿ ಉದ್ಯೋಗಗಳಲ್ಲಿಯೂ ಖಾಲಿ ಹುದ್ದೆಗಳಿಲ್ಲ. ಅವರು ಖಾಲಿ ಹುದ್ದೆಗಳನ್ನು ಬಿಡುಗಡೆ ಮಾಡುತ್ತಿಲ್ಲ. ಆದರೆ ಕಾಂಗ್ರೆಸ್ ತನ್ನ ಪ್ರಣಾಳಿಕೆಯಲ್ಲಿ 30 ಲಕ್ಷ ಉದ್ಯೋಗ ನೀಡುವುದಾಗಿ ಉಲ್ಲೇಖಿಸಿದೆ. ಮತ್ತು ನಾವು ಅವರ ಇತಿಹಾಸವನ್ನು ನೋಡಿದರೆ ಕಾಂಗ್ರೆಸ್ ಹೆಚ್ಚು ಉತ್ತಮವಾಗಿದೆ ಎಂದು ನಾವು ನೋಡಬಹುದು.
ಯಾವ ಸರಕಾರ ಬಂದರೂ ಸಮಾಜಕ್ಕಾಗಿ ದುಡಿಯುತ್ತಾರೆ. ಆದರೆ ಈಗ ನಿರುದ್ಯೋಗ ಹೆಚ್ಚಾಗುತ್ತಿರುವುದರಿಂದ ಜನರು ಅತೃಪ್ತರಾಗಿದ್ದಾರೆ. ಆದರೆ ಜನ ಎಲ್ಲವನ್ನೂ ಕೈಬಿಟ್ಟು ಇದರತ್ತ ಗಮನ ಹರಿಸುವುದು ಅಷ್ಟು ದೊಡ್ಡ ಅಂಶವಲ್ಲ.
ಧರ್ಮವು ಪ್ರಮುಖ ಅಂಶವೇ?
ಇಲ್ಲ, ಧರ್ಮ ಮುಖ್ಯವಲ್ಲ. ಪ್ರಚಾರ. ಪ್ರಜಾಪ್ರಭುತ್ವದ ಆಧಾರ ಸ್ತಂಭಗಳಿವೆ, ಸಿದ್ಧಾಂತಗಳೂ ಇವೆ.
ನಿಮ್ಮ ಬಗ್ಗೆ ಏನು, ಸಾರ್?
ನನಗೆ ರಾಜಕೀಯದಲ್ಲಿ ಹೆಚ್ಚು ಆಸಕ್ತಿ ಇಲ್ಲ.
ತುಂಬಾ ಒಳ್ಳೆಯದು.
ಪ್ರಾಮಾಣಿಕವಾಗಿ ಹೇಳಬೇಕೆಂದರೆ ನಾನು ಮತ ಹಾಕಬೇಕಾದರೆ ಮೇಲಿನ ಯಾವುದನ್ನೂ ಆರಿಸಿಕೊಳ್ಳುವುದಿಲ್ಲ. ಪ್ರಸ್ತುತ ವ್ಯವಸ್ಥೆ ಮತ್ತು ರಾಜಕೀಯ ಸನ್ನಿವೇಶವನ್ನು ನೋಡಿದರೆ, ಬಿಜೆಪಿಯು ಇತರ ರಾಜಕೀಯ ಪಕ್ಷಗಳಿಗಿಂತ ಸ್ಪಷ್ಟವಾಗಿ ಮುಂದಿದೆ ಎಂದು ನಾನು ಭಾವಿಸುತ್ತೇನೆ.
ಕಾರಣವೇನಾದರೂ?
ಅವರು ನಾಗರಿಕರ ಬಗ್ಗೆ ನಿರ್ದಿಷ್ಟವಾದ ಗುರಿಗಳು ಮತ್ತು ದೃಷ್ಟಿಕೋನಗಳನ್ನು ಹೊಂದಿರುವುದು ಮುಖ್ಯ ಕಾರಣ ಎಂದು ನಾನು ಭಾವಿಸುತ್ತೇನೆ. ಪ್ರಜೆಗಳಿಗೆ ಒಳ್ಳೆಯದಲ್ಲದಿದ್ದರೂ ಪ್ರಜೆಗಳನ್ನು ಹೇಗೆ ಗುರಿಪಡಿಸಬೇಕು ಮತ್ತು ಅವರಿಗೆ ಏನು ಬೇಕು ಎಂದು ಅವರಿಗೆ ತಿಳಿದಿದೆ. ನಾಗರಿಕರು ತಮಗೆ ಬೇಕಾದುದನ್ನು ಆಯ್ಕೆ ಮಾಡುತ್ತಾರೆ, ಆದರೆ ಅವರು ತಮ್ಮ ಕಾರ್ಡ್ಗಳನ್ನು ಸರಿಯಾಗಿ ಆಡಿದರೆ ಅವರು ಗೆಲ್ಲುತ್ತಾರೆ ಎಂದು ಅವರಿಗೆ ತಿಳಿದಿದೆ.
ಮತ್ತು ನೀವು ಎಲ್ಲಿಂದ ಬಂದಿದ್ದೀರಿ?
ನಾನು ಬಿಹಾರ ಮೂಲದವನು. ನಾನು ಪ್ರಸ್ತುತ IIT BHU ನಲ್ಲಿ ಓದುತ್ತಿದ್ದೇನೆ. ಯಾರು ಮುಂದಿದ್ದಾರೆ ಅಥವಾ ಇಲ್ಲ ಎಂಬುದಕ್ಕೆ ಹಲವು ದೃಷ್ಟಿಕೋನಗಳಿವೆ, ಆದರೆ ಪ್ರಸ್ತುತ ರಾಜಕೀಯ ಸನ್ನಿವೇಶದಲ್ಲಿ ಪ್ರಜಾಪ್ರಭುತ್ವದ ಅಂಶವು ತುಂಬಾ ಗಂಭೀರವಾಗಿದೆ. ಈಗ ನಡೆಯುತ್ತಿರುವ ವಿಷಯಗಳ ಬಗ್ಗೆ ನಿಷ್ಪ್ರಯೋಜಕರಾಗುವುದಕ್ಕಿಂತ ಹೆಚ್ಚಾಗಿ ಆಯ್ಕೆಯ ಬಗ್ಗೆ ಸಾರ್ವಜನಿಕರು ಗಂಭೀರವಾಗಿರಬೇಕಾಗಿರುವುದು ಒಂದು ವಿಷಯ ಎಲ್ಲರಿಗೂ ತಿಳಿದಿದೆ. ಇದು ಸಿದ್ಧಾಂತದ ಬಗ್ಗೆ ಅಲ್ಲ, ಇದು ಸಾರ್ವಜನಿಕರ ಬಗ್ಗೆ. ಮತ್ತು ಸಾರ್ವಜನಿಕರ ಜಾಗೃತಿಯನ್ನು ಒಂದು ನಿರ್ದಿಷ್ಟ ರೀತಿಯಲ್ಲಿ ಚಾನೆಲೈಸ್ ಮಾಡಲಾಗಿದೆ ಎಂದು ನಾನು ಭಾವಿಸುತ್ತೇನೆ ಮತ್ತು ಅದಕ್ಕಾಗಿಯೇ ಕೆಲವು ಪಕ್ಷಗಳು ಮುಂದಿವೆ ಮತ್ತು ಕೆಲವು ಇಲ್ಲ ಎಂದು ತೋರುತ್ತದೆ. ಆದರೆ ನೀವು ನೆಲದ ಮೇಲೆ ಹೋದರೆ, ನಾವು ಮೂರನೇ ಆರ್ಥಿಕತೆ, ಇತ್ಯಾದಿ ಎಂದು ಹೇಳಿಕೊಳ್ಳುತ್ತಿರುವಾಗ ಜನರಿಗೆ ಇನ್ನೂ ಮೂಲಭೂತ ಸೌಕರ್ಯಗಳ ಕೊರತೆಯನ್ನು ನೀವು ನೋಡುತ್ತೀರಿ. ಆದ್ದರಿಂದ, ಅದು ಈಗಿನ ದೃಶ್ಯವಾಗಿದೆ.
ಹಾಗಾದರೆ ಜನರು ತಮ್ಮ ಹೆಚ್ಚಿನ ಸುದ್ದಿಗಳನ್ನು ದೂರದರ್ಶನ, ಸಾಮಾಜಿಕ ಮಾಧ್ಯಮ, ಯೂಟ್ಯೂಬ್, ವಾಟ್ಸಾಪ್ ಎಲ್ಲಿಂದ ಪಡೆಯುತ್ತಾರೆ?
ಇಲ್ಲ, ವಾಸ್ತವವಾಗಿ, ನಿಖರವಾಗಿ ಹೇಳಬೇಕೆಂದರೆ ಅವರ ಮೂಲಗಳು ತುಂಬಾ ಭ್ರಷ್ಟವಾಗಿವೆ. ಅನೇಕ ವಿಷಯಗಳನ್ನು ಮಿಶ್ರಣ ಮಾಡಲಾಗುತ್ತಿದೆ ಮತ್ತು ಇದು ಶುದ್ಧ ಮಾಹಿತಿಯಲ್ಲ. ಟಿವಿ ದಿನಗಳಿಗೆ ಹಿಂತಿರುಗಿ ಮತ್ತು ಈ ದಿನಗಳನ್ನು ನೋಡಿದಾಗ, ಅವು ಸಂಪೂರ್ಣವಾಗಿ ವಿಭಿನ್ನವಾಗಿವೆ. ನಾನು ಸ್ಪಷ್ಟವಾಗಿದ್ದೇನೆ ಎಂದು ನಾನು ಭಾವಿಸುತ್ತೇನೆ.
ಹೌದು, ತುಂಬಾ ಸರಿಯಾಗಿದೆ. ಏನು ಕಾರಣ?
ಅವರ ಕೆಲಸ ಮತ್ತು ಯುವಕರ ಮೇಲೆ ಅವರ ಹಿಡಿತ. ಇದರ ಹೊರತಾಗಿ ಹೇಳಲು ಹೆಚ್ಚೇನೂ ಇಲ್ಲ.
ನಾನು ನಿಸ್ಸಂಶಯವಾಗಿ ಪಿಎಂ ಮೋದಿ ಎಂದು ಭಾವಿಸುತ್ತೇನೆ.
ಪ್ರಧಾನಿ ಮೋದಿ?
ಹೌದು, ಮತ್ತು ನಾನು ಅವರನ್ನು ಬಲವಾಗಿ ಬೆಂಬಲಿಸುತ್ತೇನೆ.
ಏಕೆ?
ನನ್ನ ಭಾವನೆ, ಶಿಕ್ಷಣದ ಉದ್ದೇಶಕ್ಕಾಗಿ ಅವರು ತುಂಬಾ ಒಳ್ಳೆಯವರು. ಅಷ್ಟೇ, ಶಿಕ್ಷಣಕ್ಕಾಗಿ.